ಮೇರಾ ದೇಶ್ ಮಹಾನ್. ನನ್ನ ದೇಶದಲ್ಲಿ ಸಾವಿರಾರು ಭಾಷೆಗಳಿವೆ, ಆದರೆ ರಾಷ್ಟ್ರ ಭಾಷೆ ಅಂತ ಯಾವುದೂ ಇಲ್ಲ. ಇದು ಇಡೀ ಜಗತ್ತಲ್ಲೇ ಒಂದು ವಿಶೇಷವಾದ ಲಕ್ಷಣ, ನನ್ನ ದೇಶದ ಲಕ್ಷಣ. ನಮ್ಮ ಸಂವಿಧಾನ ಒಪ್ಪಿರುವ ಅಷ್ಟೂ ಭಾಷೆಗಳು ರಾಷ್ಟ್ರ ಭಾಷೆಗಳೇ. ಸಂಪರ್ಕಕ್ಕಾಗಿ ಇಂಗ್ಲಿಷ್ ಮತ್ತು ಹಿಂದಿಯನ್ನ ಬಳಸ್ತಾ ಇದ್ದೇವೆ, ಆದರೆ ಅವು ರಾಷ್ಟ್ರ ಭಾಷೆಗಳಲ್ಲ. ಸಂವಿಧಾನ ಒಪ್ಪಿರುವ ಎಲ್ಲ ಭಾಷೆಗಳು ರಾಷ್ಟ್ರ ಭಾಷೆಗಳೇ. ಇದು ನನ್ನ ದೇಶದ ವಿಶೇಷ. ಅಮೆರಿಕದಲ್ಲಿ ಎಲ್ಲರಿಗೂ ಮತದಾನದ ಹಕ್ಕು ದೊರೆತದ್ದು ಯಾವಾಗ ಗೊತ್ತಾ? 1965ರಲ್ಲಿ. ಅಂದರೆ ಅಮೆರಿಕಕ್ಕೆ ಸ್ವಾತಂತ್ರ್ಯ ಬಂದು 189 ವರ್ಷಗಳಾದ ಮೇಲೆ ಎಲ್ಲರಿಗೂ ಅಲ್ಲಿ ಮತದಾನದ ಅವಕಾಶ ಸಿಕ್ತೇ ಹೊರತು ಅದಕ್ಕೆ ಮೊದಲು ಶ್ವೇತವರ್ಣೀಯರಿಗೆ ಮಾತ್ರ ಮತ ಚಲಾಯಿಸುವ ಹಕ್ಕು, ಉಳಿದವರಿಗೆ ಇಲ್ಲ. ಆದರೆ ನನ್ನ ದೇಶ ಹಾಗೆ ಭೇದ ಭಾವ ಗಣಿಸಿಲ್ಲ. ಎಲ್ಲರಿಗೂ ಸ್ವಾತಂತ್ರ್ಯ ಬಂದ ದಿನವೇ ಸಮಾನ ಹಕ್ಕನ್ನ ನೀಡ್ತು. ಮೇರಾ ಭಾರತ್ ಮಹಾನ್. ಜಲಿಯನ್ ವಾಲಾಬಾಗ್ ಈ ದುರಂತವನ್ನ ನೆನೆಸ್ಕೊಂಡ್ರೆ ಇವತ್ತಿಗೂ ಮೈಯೆಲ್ಲ ಉರಿಯುತ್ತೆ. ಬೇಂದ್ರೆಯವರು ಇನ್ನೂ ಯುವಕರು ಈ ಪ್ರಸಂಗ ನಡೆದಾಗ. ಕೂಡಲೇ ಅವರು ನರಬಲಿ ಅಂತ ಒಂದು ಅದ್ಭುತವಾದ ಕವನವನ್ನ ಬರೀತಾರೆ. ಬ್ರಿಟಿಷ್ ಸರ್ಕಾರಕ್ಕೆ ಇದು ಗೊತ್ತಾಗುತ್ತೆ. ತಕ್ಷಣವೇ ಬೇಂದ್ರೆಯವರನ್ನ ಬಂಧಿಸಿ ಬಂದೀಖಾನೆಗೆ ಹಾಕ್ತಾರೆ. ಅಲ್ಲಿ ಇದ್ದಂಥ ಜೈಲಿನ ಅಧಿಕಾರಿ ಯೋಚನೆ ಮಾಡ್ತಾನೆ, ಬೇಂದ್ರೆಯವರ ಬಗ್ಗೆ ಗೊತ್ತಿರುತ್ತೆ, ಬೇಂದ್ರೆಯವರಿಗೆ ಎಂತಹ ಶಿಕ್ಷೆ ಕೊಡಬೇಕು? ಅವನ್ ಕೇಳಿದ್ದೆಲ್ಲ ತಂದು ಕೊಡ್ರಲ್ಲೇ ತಿನ್ಲಿಕ್ಕೆ, ಅವನಿಗೆ ಎಂತ ಹೊದಿಕೆ ಬೇಕು, ಹಾಸಿಗೆ ಬೇಕು, ದಿಂಬ್ ಬೇಕು, ಎಲ್ಲ ಕೊಡ್ರಲ್ಲೇ, ಎಲ್ಲವನ್ನೂ ಕೊಡಿಸ್ತಾರೆ. ಸಾಮಾನ್ಯವಾಗಿ ಕೈದಿಗೆ ಇವನ್ನೆಲ್ಲ ಕೊಡಿಸೋಲ್ಲ, ಏನೂ ಕೊಡಲ್ಲ, ಆದ್ರೆ ಎಲ್ಲವನ್ನೂ ಕೊಡಿಸ್ತಾರೆ. ಆದ್ರೆ ಇವಂಗ ಬರಿಲಿಕ್ ಮಾತ್ರ ಪೇಪರು ಪೆನ್ ಮಾತ್ರ ಕೊಡಬೇಡ್ರಿ, ಪುಸ್ತಕ ಕೊಡಬೇಡ್ರಿ. ಇಂತಹ ವಿಚಿತ್ರವಾದ ಶಿಕ್ಷೆಯನ್ನ ಕೊಟ್ಟಾಗ ಬೇಂದ್ರೆಯವರು ತಮ್ಮ ಬೆರಳ ಉಗುರಿನಿಂದ ಆ ಜೈಲಿನ ಗೋಡೆ ಏನಿದೆ ಅದರ ಮೇಲೆ ಕಾವ್ಯವನ್ನ ಬರೀತಾರೆ. ಅಂತಹ ಅದ್ಭುತವಾದ ವ್ಯಕ್ತಿ ಬೇಂದ್ರೆ. ಬೇಂದ್ರೆಯವರ ಬದುಕಿನ ಅನೇಕ ರಸಘಟ್ಟಗಳ ಸಂಗ್ರಹ ಈ ಒಂದು ಪುಸ್ತಕ ಕುಂತ್ರೆ ನಿಂತ್ರೆ ಬೇಂದ್ರೆ. MN Sundar ಅವರನ್ನ ಅಭಿನಂದಿಸ್ತಾ.